ರಮೇಶ್ ಹಾ,
ಗುರುಗಳೇ, ಈಗ ನಾ ಯಾರನ್ನ ಮೀಟ್ ಮಾಡ್ಬೇಕು ಹೋಗಿ? ಬೆಳಿಗ್ಗೆ ಮಾಡ್ತೀನಿ ಅಲ್ಲಿ.
ಮಿನಿಸ್ಟರ್ ಹತ್ರ ಹೋಗ್ರಿ ಸಾಕು.
ಹಾ
ಮಿನಿಸ್ಟರ್ ಮಿನಿಸ್ಟರ್ ಮಗನ ಹೋಗ್ರಿ ಮೀಟ್ ಮಾಡಿ.
ಹಾ
ಹೋಗಿ ಸರ್ ಪ್ಲೀಸ್.
ಯಾರು ಮಿನಿಸ್ಟ್ರು ಇಲ್ಲ ಅಂದ್ರೆ ಅವ್ರ ಮಗ, ಅವ್ರ ಹೆಸರೇನ್ ಸರ್?
ಯಾರ ಆಯ್ತು, ಮಿನಿಸ್ಟರ್ ಆರ್ ಮಿನಿಸ್ಟರ್ ಮಗ, ಇಬ್ರ ಪೈಕಿ ಒಬ್ರು ಮೀಟ್ ಮಾಡ್ರಿ.
ಇಲ್ಲ, ಅವ್ರ ಮಗನ ಹೆಸರು ಗೊತ್ತಿಲ್ಲ ಅದಕ್ಕೆ.
vinay vinay ಅಂತ.
ಓಕೆ, ಅವ್ರೇನ ಹ್ಯಾಂಡಲ್ ಮಾಡ್ತಾರದೆಲ್ಲ?
ಯಾ ನನಗ್ ಗೊತ್ತಿಲ್ಲಪ್ಪ, ಅವ್ರ ಮಗನೂ ಒಂದೊಂದ್ಸರಿ ನಮ್ಗೆ ಹೇಳ್ತಾರೆ ಮಾಡಿ ಸರ್ ಇದು ಅಂತ ಹೇಳಿ.
ಹಾ
ಆ ಮಿನಿಸ್ಟ್ರು ಮ್ಯಾಕ್ಸಿಮಮ್ ಅವ್ರು ಹೇಳ್ತಾರೆ, ನೋಡಪ್ಪ ಅದೊಂದು ಕ್ಲಿಯರ್ ಮಾಡ್ಕೊಡು, ಪಾಪ ಬಂದಿದ್ದಾರೆ ನನ್ ಕೇಳ್ತಾ ಇದಾರೆ ಅಂತ.
ಹಾ ಹಾ
ಹೋಗಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಡ್ತಾರೆ. ಆಮೇಲೆ ನೀವು ಒಂದ್ ಕೆಲಸ ಮಾಡ್ರಿ ರಮೇಶ್, ಶೇಖರ್ ಕಡೆಯಿಂದ ಒಂದ್ ಫೋನ್ ಮಾಡಿಸ್ರಿ ಮಿನಿಸ್ಟ್ರಿಗೆ.
ಹಾ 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 ಓಕೆ
ಸರ್ ರಮೇಶ್ ಅಂತ ಅಡ್ವೊಕೇಟ್ ಬರ್ತಾರೆ, ನಮಗೆ ತುಂಬಾ ಬೇಕಾದವರು, ಒಂದು ಹೆಲ್ಪ್ ಮಾಡಿ ಸರ್ ಅಂತ.
ಹಾ
ನಿಮ್ ಕೆಲಸ ಸಕ್ಸಸ್ ಆಗ್ತದೆ, ಈಸಿ ಆಗ್ತದೆ.
ಯಾವ್ದು ಎಲ್ಲಿ ಎಲ್ಲಿ ಹಿಡಿಯೋದು ಗುರುಗಳ ಅವ್ರನ್ನ?
ಏನ್ರಿ ನೀವು ಶೇಖರ್, ನೀವು ಐದ್ ನಿಮಿಷಕ್ಕೂ ಒಂದೊಂದ್ಸರಿ ಫೋನ್ ಮಾಡ್ತಾರ, ಅವ್ರು ನಡೆಯೋದು ಅಂತಂದ್ರೆ.
ನನಗ್ ಫೋನ್ ಮಾಡ್ತಾರ ಪಾಪ, ಇವ್ರನ್ನ ಎಲ್ಲಿ ಹಿಡಿಯೋದು ನಾವು ಅಂತ.
ಅವರಿಗೆ ಅವರು ಅವ್ರು ಚೆನ್ನಾಗಿದ್ದಾರೆ ಮಿನಿಸ್ಟರ್ ಅವ್ರುವೆ, ಅವ್ರಿಗೊಂದ್ ಮಾತು ಹೇಳ್ಸಿ
ಹಾ ಹಾ
ಆಗುತ್ತೆ, ಅನುಕೂಲ ಆಗುತ್ತೆ.
ಏನ್ ನಮ್ದು ಸ್ವಂತ ಪ ಹಂಗ್ರಿ ಇವ್ರು ಮಿನಿಸ್ಟರ್ ಒಂದ್ ಕೆಲಸ ಮಾಡ್ಬೇಕು, ಕೇಸ್ ಅದೆಲ್ಲ ಫೈಲ್ ಮಾಡ್ತೀವಲ್ಲ ಅದಕ್ಕೂ ದುಡ್ಡು ತಗೊಂಡ್ಬಿಟ್ರೆ ಇನ್ನೂ ಒಳ್ಳೇದು.
ಹ್ಮ್ ಯಾವ ಕೇಸ?
ಹಾ ಅದೇ ನಾವೆಲ್ಲ ಫೈಲ್ ಮಾಡ್ತೀವಲ್ಲ ಕೇಸ್ಗಳು, ಅವಕ್ಕೂ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡ್ಬಿಟ್ರೆ ಕೊಟ್ಬಿಡುದು ತಗೊಂಡೋಗಿ.
ಹ್ಮ್ ಯಾರು ಕೊಡ್ತಾರೆ?
<laughs> ನಾವೇ ತಗೋ ಕೊಟ್ಬಿಡ್ತೀವಿ.
ಅದು ನಿಮ್ ನಿಮಗೆ ಇವ್ರು ಇವ್ರು ಕೊಡ್ತಾರಲ್ಲ ನಿಮ್ಮ.